ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈಗ ಜನ ಮರುಳೋ ಜಾತ್ರೆ ಮರುಳೋ ಎಂಬ ವಿಚಾರದ ಬಗ್ಗೆ ನಮ್ಮ ಅಲ್ಲಮ ಪ್ರಭುಗಳು ಅವರ ವಚನದಲ್ಲಿ ಅದ್ಭುತವಾಗಿ ಹೇಳಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ. ಅಗವಣಿ ಪತ್ರಿ ಪುಷ್ಪ ಧೂಪ ದೀಪ ನೀವಾಳಿಯಲ್ಲಿ ಪೂಜಿಸಿ ಪೂಜಿಸಿ ಬಳಲುತ್ತಾ ಇದ್ದಾರೆ. ಏನೆಂದರಿಯರು ಎಂತೆಂದರಿಯರು, ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆ ಎಲ್ಲರೂ ಪೂಜಿಸಿ ಏನನ್ನ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ. ಅಗ್ವಣಿ ಪತ್ರೆ ಪುಷ್ಪ ಧೂಪ ದೀಪ ನೀವಾಳಿಯಲ್ಲಿ ಪೂಜಿಸಿ ಪೂಜಿಸಿ ಬಳಲುತ್ತಾ ಇದ್ದಾರೆ. ಏನೆಂದರಿಯರು ಎಂತೆಂದರಿಯರು, ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆ ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ನಮ್ಮಲ್ಲಿ ನಾಸ್ತಿಕರಿಗಿಂತ ಆಸ್ತಿಕರೇ ಹೆಚ್ಚು. ಆಸ್ತಿಕ ಅಂದ್ರೆ ದೇವರನ್ನ ನಂಬುವವರು. ದೇವರು ಅಂದರೆ ಏನು, ಅದನ್ನು ಹೇಗೆ ಪೂಜಿಸಬೇಕು ಎನ್ನುವುದು ಮಹತ್ವದ ಸಂಗತಿ. ಪೂಜೆ ಕಾಟಾಚಾರಕ್ಕಾಗಿ ನಡೆಯಬಾರದು. ಪೂಜಿಸುವವರಿಗೆ ಬೇಕಾದದ್ದು ಏಕದೇವನಿಷ್ಠೆ ಮತ್ತು ಏಕಾಗ್ರತೆ. ಅದಿಲ್ಲದೆ ಮಾಡುವ ಪೂಜೆ ವ್ಯರ್ಥ. ಈ ಪ್ರಭುದೇವರು ಈ ವಚನವನ್ನ ಎರಡು ರೀತಿಯಲ್ಲಿ ವಿಶ್ಲೇಷಣೆ ಮಾಡಬಹುದು. ಒಂದು ಸ್ಥಾವರ ಪೂಜೆ, ಮತ್ತೊಂದು ಇಷ್ಟಲಿಂಗ ಪೂಜೆ. ಸ್ಥಾವರ ಎಂದರೆ ವಿವಿಧ ದೇವಾಲಯಗಳಲ್ಲಿರುವಂತಹ ಒಂದು ಪ್ರತಿಮೆಗಳು. ಜನರು ಪ್ರತಿ ವರ್ಷ ಹಲವಾರು ಜಾತ್ರೆ, ಉತ್ಸವ, ಹಬ್ಬಗಳಲ್ಲಿ ಭಾಗವಹಿಸುವವರು. ಆಗ ಅಲ್ಲಿರುವ ದೇವರನ್ನ ಯಾಂತ್ರಿಕವಾಗಿ ಪೂಜಿಸುವರು. ಅವರು ಮಾಡ್ತಾರೆ ಎಂದು, ಇವರು ಮಾಡ್ತಾರೆ ಎಂದು ಅವರು ಪೂಜೆ ಮಾಡಿದ್ದೇ ಮಾಡಿದ್ದು. ಅದಕ್ಕಾಗಿ ಅಭಿಷೇಕ, ಪತ್ರೆ, ಪುಷ್ಪ, ದೀಪ, ಧೂಪ ಇತ್ಯಾದಿಯನ್ನ ಬಳಸುವರು. ಹಾಗೆ ಮಾಡುವುದು ಏಕೆಂದು ಎಂದು ಅರಿಯರು. ಪುರೋಹಿತರು ಹೇಳುತ್ತಾರೆಂದು ಮಾಡುವರೇ ಹೆಚ್ಚು. ಪೂಜೆಯ ಅರ್ಥವನ್ನ ಅರಿಯದೆ ಯಾಂತ್ರಿಕವಾಗಿ ಪೂಜೆ ಮಾಡುವುದು ವ್ಯರ್ಥ ಶ್ರಮ, ವ್ರತ ಬಳಲಿಕೆ. ಇದು ಬೇಡ ಎನ್ನುವ ಉದ್ದೇಶ ಪ್ರಭುದೇವರದ್ದು. ಅದಕ್ಕಾಗಿ ಏನೆಂದರಿಯರು ಎಂತೆಂದರಿಯರು ಎನ್ನುವರು. ಜನ ಮರುಳೋ ಜಾತ್ರೆ ಮರುಳೋ ಎನ್ನುವ ಮಾತಿನಲ್ಲಿ ವಿಶೇಷ ಅರ್ಥ ಇದೆ. ಈ ವಚನದಲ್ಲಿ ಕಾಣಬಹುದಾದಂತಹ ಎರಡನೇ ಅರ್ಥ, ಶ್ರೀ ಗುರುವಿನ ಮೂಲಕ ದೀಕ್ಷೆ ಪಡೆದು ಇಷ್ಟಲಿಂಗವನ್ನು ಧರಿಸಿ ನಿಷ್ಠೆಯಿಂದ ಪೂಜಿಸುವುದು. ಇಷ್ಟಲಿಂಗದ ಜೊತೆ ಸ್ಥಾವರವನ್ನ ಪೂಜಿಸುತ್ತಿದ್ದರೆ ಅದು ವ್ಯರ್ಥ ಶ್ರಮ. ಒಮ್ಮೆ ಇಷ್ಟಲಿಂಗ ಧರಿಸಿದವರು ಯಾವ ಕಾರಣಕ್ಕೂ ಸ್ಥಾವರ ಪೂಜೆಯನ್ನ ಮಾಡಬಾರದು. ಸ್ಥಾವರ ಪೂಜೆ ಹಂಗಿನಿಂದ ಮುಕ್ತ ಮಾಡುವ ಉದ್ದೇಶವೇ ಇಷ್ಟಲಿಂಗವನ್ನ ಜಾರಿಯಲ್ಲಿ ತಂದಿದ್ದು. ಶರಣರಿಗಿಂತ ಪೂರ್ವದಲ್ಲಿ ಪೂಜಿಸುತ್ತಿದ್ದುದು ಬಹುತೇಕ ಸ್ಥಾವರಲಿಂಗವನ್ನೇ. ಅಲ್ಲಿ ಏಕದೇವ ನಿಷ್ಠೆ ಇಲ್ಲ. ಹಾಗಂತ ದೇವರು ಅನಂತವಾಗಿವೆ ಎಂದೆಲ್ಲ ಬಸವಣ್ಣನವರು ಹೇಳುವಂತೆ ದೇವನೊಬ್ಬ ನಾಮ ಹಲವು, ದೇವರು ಇರುವುದು ಒಂದೇ. ಆದರೂ ಜನರು ಏಕದೇವನಿಷ್ಠೆಯ ಬದಲು ಅನಂತ ದೇವರನ್ನ ಪೂಜಿಸುತ್ತಾ ಪೂಜಿಸುತ್ತಾ ಬಳಲಿಕೆ ಅನುಭವಿಸುವವರೇ ಹೊರತು ಅದರಿಂದ ಯಾವ ಪ್ರಯೋಜನವನ್ನು ಕೂಡ ಪಡೆಯುತ್ತಿಲ್ಲ. ಇದನ್ನೇ ಪ್ರಭುದೇವರು ಹೇಳಿದ್ದಾರೆ. ಜನರು ಪತ್ರೆ, ಪುಷ್ಪ, ಧೂಪ, ದೀಪ ಬಳಸಿ ಪೂಜೆ ಮಾಡುವರು. ಹಾಲು, ತುಪ್ಪ, ಪಂಚಾಮೃತ ಹೀಗೆ ಇನ್ನೂ ಏನೇನೋ ಬಳಸಿ ಅಭಿಷೇಕ ಮಾಡುವರು. ಕೆಲವರು ಹೋಮಾದಿ ಕ್ರಿಯೆಗಳನ್ನು ಮಾಡುವರು ಅಥವಾ ಮಾಡಿಸುವರು. ಶರಣರು ಹೋಮ, ಹವನ ಇತ್ಯಾದಿಗಳನ್ನು ಒಪ್ಪೋರಲ್ಲ.
ಪೂಜೆಗೆ ಪರಿಕರಗಳಿಗಿಂತ ಪರಿಶುದ್ಧ ಮನಸ್ಸು ಮುಖ್ಯ. ಮನಸ್ಸು ಚಂಚಲವಾಗಿ ಏನೇ ಬಾಹ್ಯ ಪರಿಕರಗಳನ್ನು ಬಳಸಿ ಪೂಜಿಸಿದರೂ ಅದರಿಂದ ತಕ್ಕ ಪ್ರತಿಫಲ ದೊರೆಯುವುದಿಲ್ಲ. ಏಕೆಂದರೆ ಪೂಜೆ ಮಾಡುವುದು ಏಕೆ ಎಂದು ಅರಿಯರು. ಆದರೆ ಶ್ರೀ ಗುರು ದೀಕ್ಷೆ ಕರುಣಿಸುವಾಗ ಲಿಂಗದ ನೆಲೆ ಕಲೆಗಳನ್ನು ಶಿಷ್ಯನಿಗೆ ತಿಳಿಸುವರು. ಲಿಂಗ ಪೂಜೆ ಮಾಡಿದ ಮೇಲೆ ಮತ್ತೆ ನನ್ನು ಪೂಜಿಸಬಾರದು ಎಂದು ತಿಳಿಸುವರು. ಏಕದೇವ ನಿಷ್ಠೆ ಎಂದರೆ ಗುರು ಕರುಣಿಸಿದ ಇಷ್ಟಲಿಂಗವನ್ನಲ್ಲದೆ ಬೇರೆ ಏನನ್ನೂ ಪೂಜಿಸದಿರುವುದು. ಜಾತ್ರೆಗೆ ಹೋಗುವ ಜನರಿಗೆ ಕೆಲವೊಮ್ಮೆ ಯಾವ ಉದ್ದೇಶವೂ ಇರುವುದಿಲ್ಲ. ಅವರನ್ನ ನೋಡಿ ಇವರನ್ನ ನೋಡಿ ಅವರು ಹೋಗುವರು, ಹೋಗೋದು ಮಾತ್ರ ಅಲ್ಲ, ಅಲ್ಲಿ ಇತರರನ್ನ ನೋಡಿ ತಾವು ಅಲ್ಲಿನ ದೇವರಿಗೆ ರುದ್ರಾಭಿಷೇಕ ಹೋಮಾದಿ ಕ್ರಿಯೆಗಳ ಕ್ರಿಯೆಗಳನ್ನ ಮಾಡರು. ಅದರಿಂದ ಆಗುವ ಪ್ರಯೋಜನ ಏನೆಂದು ಅರಿಯರು. ಒಂದು ದಿನ ಈ ಲೋಕ ಬಿಟ್ಟು ಹೋಗುವರು. ಹಾಗಾಗದೆ ಅಷ್ಟವರ್ಣ ಪಂಚಾಚಾರ ಷಟ್ಸ್ಥಲ ಮಾರ್ಗವನ್ನು ಅರಿತು ಇಷ್ಟಲಿಂಗ ನಿಷ್ಠೆಯುಳ್ಳ ಭಕ್ತರಾಗಿ ಅದನ್ನೇ ಸದಾ ಪೂಜಿಸಿದರೆ ಬಳಲಿಕೆ ಆಗುವುದಿಲ್ಲ. ಪೂಜೆಯಿಂದ ವ್ಯಕ್ತಿಯಲ್ಲಿ ಭಕ್ತಿ ಹರಳಿ ಅನಂತ ಅನುಭವಿಸಬೇಕು. ಶರಣರು ಬಹುದೇವತಾರಾಧನೆ ಪೂಜಾರಿ ಪುರೋಹಿತರನ್ನ ನಂಬಿ ಅರ್ಥಹೀನ ಕ್ರಿಯಾಚರಣೆಗಳನ್ನ ಮಾಡಿದವರಲ್ಲ. ಏನೇ ಮಾಡಿದರೂ ಅರ್ಥವನ್ನ ಅರಿತು ಮಾಡಬೇಕು. ಹಾಗಾಗಿ ಸ್ಥಾವರ ಜಂಗಮದ ಅರ್ಥವನ್ನ ತಿಳಿಸಿ ಸ್ಥಾವರವನ್ನ ನಿರಾಕರಿಸಿ ಜಂಗಮವನ್ನ ಅಪ್ಪಿಕೊಳ್ಳಬೇಕು ಎಂದು ಮನವರಿಕೆಯನ್ನ ಮಾಡಿದರು. ಇದನ್ನ ಲಿಂಗವಂತರು ಅರಿತು ಏಕದೇವಾನಿಷ್ಠೆ ಬೆಳೆಸಿಕೊಳ್ಳಬೇಕಿದೆ. ಸ್ಥಾವರ ಪೂಜೆಯಿಂದ ಏನನ್ನೂ ಕಾಣದೆ ಲಯವಾಗುವ ಮುನ್ನ ಲಿಂಗಾಂಗ ಸಾಮರಸ್ಯ ಸುಖವನ್ನು ಅನುಭವಿಸಬೇಕು ಎನ್ನುವ ಸದಾಶಯ ಪ್ರಭುದೇವರದ್ದು. ಅಗ್ಬಣಿ ಪತ್ರೆ ಪುಷ್ಪ ಧೂಪ ದೀಪ ನೀವಾಳೆಯಲ್ಲಿ ಪೂಜಿಸಿ ಪೂಜಿಸಿ ಬಳಲುತ್ತಾ ಇದ್ದಾರೆ. ಏನೆಂತಂದರಿಯರು ಎಂತೆಂದರಿಯರು ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆ ಎಲ್ಲರೂ ಪೂಜಿಸಿ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ. ನೋಡಿ, ಅಲ್ಲಮ ಪ್ರಭುಗಳು ಎಷ್ಟು ಅದ್ಭುತವಾಗಿ ಅರ್ಥಪೂರ್ಣವಾಗಿ ಈ ವಚನಗಳನ್ನು ಹೇಳಿದ್ದಾರೆ. ಈ ವಚನವನ್ನು ಅರ್ಥ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ, ಬೇರೆ ಇನ್ನೆಲ್ಲಿಗೂ ಹೋಗೋ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ನಾಳಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.